ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಪಿಕಾ ಅಂತ. ನಾನು ಹುಮ್ನಾಬಾದ್ ತಾಲೂಕ್ ಪಂಚಾಯತಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಆ, ಎಲ್ರಿಗೂ ಒಂದು ಮಾಹಿತಿ ಶೇರ್ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ. ಏನಪ್ಪಾ ಅಂತಂತಂದ್ರೆ, ನೀವೆಲ್ಲರೂ ಇಲ್ಲಿ ನೋಡ್ತಾ ಇರೋ ರೀತಿಯಲ್ಲಿ ಜ್ಞಾನ ವೃಕ್ಷ ಅಂತ ಹೇಳಿ ಒಂದು ಹೊಸ ಯೋಜನೆ ನಾವು ಜಾರಿಗೆ ತಗೊಂಡ್ ಬಂದಿದೀವಿ. ಏನಿದು ಜ್ಞಾನ ವೃಕ್ಷ ಅಂತಂತಂದ್ರೆ, ಯೂಶಲಿ ಏನಾಗ್ತದೆ, ಗೌರ್ಮೆಂಟ್ ಆಫೀಸಲ್ಲಿ ಜನಗಳ ನಮ್ಗೆ ಭೇಟಿ ಆಗ್ಲಿಕ್ಕೆ ಬಂದಾಗ ಅನಿವಾರ್ಯ ಕಾರಣದಿಂದ ಅವರು ವೇಟ್ ಮಾಡೋ ಅಂತ ಪರಿಸ್ಥಿತಿ ಬರ್ತದೆ. ಅಂತ ಟೈಮಲ್ಲಿ ಜನ ಏನ್ ಮಾಡ್ತಾರೆ ಈಗಿನ ಕಾಲದಲ್ಲಿ ಅಂತಂದ್ರೆ, ಜಾಸ್ತಿಯಾಗಿ ಮೊಬೈಲ್ ಯೂಸ್ ಮಾಡೋದು, ಮೊಬೈಲ್ ನೋಡ್ಕೊಂಡ್ ಕೂಡೋದು, ಅದನ್ನೇ ಮಾಡ್ತಾ ಇರ್ತಾರ. ನಾವ್ ಹಿಂಗೆ ನಮ್ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋ ಅಂತ ಒಬ್ರ ಅಧಿಕಾರಿ ಇದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ಅವ್ರು ನಮಗೊಂದು ಐಡಿಯಾ ಕೊಟ್ರು. ಆ, ಜನ ಬಂದು ಮೊಬೈಲ್ ಅಲ್ಲಿ ನೋಡ್ಕೊಂಡ್ ಕೂಡ ಬದ್ಲಿ ಬುಕ್ಸ್ ಯಾಕೆ ಓದ್ಬಾರ್ದು ಅಂತ ನಾವು ವಿಚಾರ ಮಾಡ್ಕೊಂಡು ಇಲ್ಲಿ ನಮ್ಮ ತಾಲೂಕ್ ಪಂಚಾಯತ್ ಕಚೇರಿಯಲ್ಲಿ ಜ್ಞಾನ ವೃಕ್ಷ ಅಂತ ಒಂದು ಇದು ಟ್ರೀ ಶೇಪ್ಡ್ ಒಂದು ಆ, ಇದು ಇದೆ, ಏನಂತಾರೆ, ಸ್ಟ್ರಕ್ಚರ್ ಇದೆ. ಇದರಲ್ಲಿ ಎಲ್ಲಾ ರೀತಿ ಬುಕ್ಸ್ ಇದಾವೆ. ಫಿಕ್ಷನಲ್ ಆಗಿರ್ಬೋದು, ಕವಿತೆಗಳ ಬರ್ದಿರೋದಾಗಿರ್ಬೋದು, ಆಕ್ಟ್ ಬುಕ್ ಆಗಿರ್ಬೋದು. ಅದಕ್ಕಾಗಿ ಅನಿವಾರ್ಯ ಕಾರಣದಿಂದ ಜನ ಹೊರಗಡೆ ವೇಟ್ ಮಾಡೋ ಟೈಮ್ನಾಗ ಇಲ್ಲಿ ಕುಂತು ಸುಮ್ಮನೆ ಕಾಲ ಕಳೆ ಬದ್ಲಿ ಬುಕ್ಸ್ ಓದ್ಬೇಕು ಅಂತ ನಾನು ಎಲ್ಲಾ ಜನರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ನಮ್ದು ತಾಲೂಕ್ ಹುಮ್ನಾಬಾದ್ ತಾಲೂಕ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಟ್ಟು ಹತ್ತೊಂಬತ್ತು ಗ್ರಾಮ ಪಂಚಾಯತ್ ಬರುತ್ತೆ. ಆ ಹತ್ತೊಂಬತ್ತು ಗ್ರಾಮ ಪಂಚಾಯತಿಯಲ್ಲಿ ಏನಪ್ಪಾ ಅಂದ್ರೆ, ಇದೇ ರೀತಿ ನಾವು ಪುಸ್ತಕ ಗೂಡು ಅಂತ ಮಾಡಿಸಿದೀವಿ. ಇದು ಎಲ್ಲೆಲ್ಲಿ ಜನ ಜಾಸ್ತಿ ಇರ್ತಾರೆ, ಫಾರ್ ಎಕ್ಸಾಂಪಲ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಪಿ ಎಚ್ ಸಿ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಆಗಿರ್ಬೋದು, ಜನ ಎಲ್ಲಿ ಜಾಸ್ತಿ ಸೇರ್ತಾರೆ ಅಂತಲ್ಲಿ ಪುಸ್ತಕ ಗೂಡು ಅಂತ ನಾವು ಮಾಡಿಸಿದೀವಿ. ಅಲ್ಲಿ ಕೂಡ ಜನ ಅದನ್ನ ಉಪಯೋಗ ಪಡ್ಕೊಳ್ಬೇಕು ಅಂತ ನಾನು ಕೋರ್ಕೋತೀನಿ.